ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ರಾಗಿ ಹಿಟ್ಟಿಂದ ಪಡ್ಡು ಮಾಡಿ ತೋರಿಸ್ತೀನಿ, ಬನ್ನಿ. ರಾಗಿ ಹಿಟ್ಟು ಪಡ್ಡು ಮಾಡೋಕ್ಕೆ ಏನು ಬೇಕಂದರೆ, ಒಂದು ಬಟ್ಲು ರಾಗಿ ಹಿಟ್ಟು, ಅರ್ಧ ಬಟ್ಲು ರವೆ, ಅರ್ಧ ಬಟ್ಲು ಮೊಸರು, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಹಸಿಮೆಣ್ಸಿಕಾಯಿ. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ಈಗ ಹೇಗೆ ಮಾಡೋದಂತೆ ತೋರಿಸ್ತೀನಿ ನೋಡಿ. ಈ ಥರ ಒಂದು ಬಟ್ಲು ತೊಗೋಬೇಕು. ರಾಗಿ ಹಿಟ್ಟು, ರವೆ, ಮೊಸರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಇದೇ ಒಂದು ಅರ್ಧ ಬಟ್ಲಷ್ಟು ನೀರಾಗುತ್ತೆ. ಈ ಥರ ನಾವು ಇದನ್ನ ಹಾಕ್ಬಿಟ್ಟು ನಾವು ಕಲಿಸ್ಕೋಬೇಕು. ಎಷ್ಟು ಬೇಕಂತ ನೋಡಿಕೊಂಡು ನಾವು ಕಲಿಸ್ಬಿಟ್ಟು ಇದನ್ನ ನೋಡಿ ಒಂದು ಹದಕ್ಕೆ ಇದನ್ನು ಕಲಿಸ್ಬೇಕು. ನೋಡಿ, ಈ ಥರ ಕಲಿಸ್ಕೊಂಡು ಒಂದೆರಡು ನಿಮಿಷ ಇದನ್ನು ನಾವು ನೋಡಿ ನೋಡಿ ಸ್ವಲ್ಪ ನೀರು ಹಾಕ್ಕೋಬೇಕು. ಹಾಕೊಂಬಿಟ್ಟು ನೀವು ಹದವಾಗಿ ಸ್ವಲ್ಪ ಇದನ್ನು ಕಲಿಸ್ಬಿಟ್ಟು ಒಂದೆರಡೇ ಎರಡು ನಿಮಿಷ ಇದನ್ನು ಮುಚ್ಚಿಡಬೇಕು. ಮುಚ್ಚಿಟ್ಬಿಟ್ಟು ನಾವು ಮಿಕ್ಸಿ ಜಾರ್ಗೆ ಒಂದೆರಡು ನಿಮಿಷ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದಂತ ನೋಡೋಣ. ನೋಡಿ, ಒಂದು ಚಿಕ್ಕ ಬಾಣಲೆ ಇಟ್ಕೋಬೇಕು. ಒಂದೆರಡು ಸ್ಪೂನು ಎಣ್ಣೆ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಎರಡೇ ಎರಡು ಸ್ಪೂನು. ಒಂದು ಸ್ಪೂನು ಜೀರಿಗೆ, ಸಾಸಿವೆ, ಒಂದು ಸ್ಪೂನು ಜೀರಿಗೆ ಹಾಕ್ಬಿಟ್ಟು ನಾವು ಇವಾಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಹಿಂಗೆ ಫ್ರೈ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅದು. ಪಡ್ಡು ಅಂದರೆ ಸೂಪರಾಗಿರುತ್ತೆ. ಪಡ್ಡು ಅಂದರೆ ನೀವು ಚಿಕ್ಕ ಚಿಕ್ಕದ ಅಕ್ಕಿ ಹಿಟ್ಟಿನ ಪಡ್ಡು ಮಾಡ್ತೀರಲ್ವ, ಆ ಥರ ಅಲ್ಲ ಇದು. ರಾಗಿ ಹಿಟ್ಟಿನ ಪಡ್ಡು ಒಂದು ಸತಿ ಮಾಡಿ ತೋರಿಸ್ತೀನಿ ನೋಡಿ ಹೇಗಿರುತ್ತಂತೆ. ನೀವು ಅದನ್ನೇ ಮಾಡಿ ಯಾವಾಗ ಟಿಫಿನ್ ಬಾಕ್ಸಿಗೆ, ಮಕ್ಕಳಿಗೆ, ಮನೇಲಿ ಎಲ್ಲರಿಗೂ ಮಾಡಿಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಇವಾಗ ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ಟು ನಾವು ಇದನ್ನು ಸ್ವಲ್ಪ ಲೈಟಾಗಿ ಇದನ್ನು ಬಿಸಿ ಮಾಡ್ಕೋಬೇಕು. ಜಾಸ್ತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬಾರ್ದು. ಈ ಥರ ಮಾಡಿಕೊಂಡು ಇವಾಗ ನಾನು ಇದನ್ನ ಸ್ಟವ್ ಆಫ್ ಮಾಡ್ತೀನಿ. ಇವಾಗ ಅದು ಏನಾಗಿದೆ ಅಂತ ಹಿಟ್ಟು ನೋಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ಹಿಟ್ಟು ಹೇಗಾಗಿದೆ ಅಂತ ನೋಡ್ಕೊಳ್ಳಿ. ಇದನ್ನ ಇವಾಗ ನಾವು ಚಿಕ್ಕ ಜಾರ್ ತೊಗೊಂಡು ಸ್ವಲ್ಪ ಒಂದು ರೌಂಡು ಜಾರ್ಗೆ ಹಾಕ್ಕೊಂಡು ಬರೋಣ. ಒಂದೇ ಒಂದು ರೌಂಡು ಹೀಗೆ ತಿರುಗಿಬಿಟ್ರೆ ಇದು ತುಂಬ ಚೆನ್ನಾಗೆಲ್ಲ ಮಿಕ್ಸ್ ಆಗುತ್ತೆ. ಅದಕ್ಕಂತೆ ನಾವು ಜಾರ್ಗೆ ಹಾಕೋದು. ಇವಾಗ ಹಾಕ್ಬಿಟ್ಟು ನಾನು ಒಂದು ರೌಂಡು ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ಇವಾಗ ನಾನು ಈ ಥರ ರುಬ್ಕೊಂಬಂದಿದ್ದೀನಿ. ಇವಾಗ ಬಟ್ಲಿಗೆ ಹಾಕೋಣ.
ಬಟ್ಲಿಗೆ ಹಾಕ್ಬಿಟ್ಟು ಇವಾಗ ನಾವು ಇದಕ್ಕೆ ನಾನು ಆವಾಗಲೇ ಮಸಾಲೆ ಒಗ್ಗರಣೆ ಹಾಕ್ಕೊಂಡಿದ್ನಲ್ವ, ಅದನ್ನ ಹಾಕ್ಬಿಟ್ಟು ನಾವು ಇದಕ್ಕೆ ತಿರುವೋಣ. ಇವಾಗ ನಾವು ಇದು ಮಸಾಲೆ ಒಗ್ಗರಣೆ ಹಾಕ್ಕೊಂಡಿದ್ವಲ್ವ, ಇದನ್ನ ನಾವು ಹಾಕ್ಬಿಟ್ಟು ಇವಾಗ ಇದಕ್ಕೆ ಮಿಕ್ಸ್ ಹೊಡೆಯೋಣ. ಇದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಸೂಪರಾಗಿರುತ್ತೆ. ನೋಡಿ, ಅರ್ಧ ಚಿಟಕಿ ಅಡುಗೆ ಸೋಡಾ ಹಾಕೊಳ್ಳೋಣ. ಒಂದು ಅರ್ಧ ಸ್ಪೂನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ಹಿಂಗೆ ಹಾಕೊಂಡ್ರೆ ಪಡ್ಡು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ, ಒಂದು ಅರ್ಧ ಚಿಟಿಕೆಯಷ್ಟು ಹಾಕ್ಕೊಂಬಿಟ್ಟು ಇದು ಎಲ್ಲ ಮಿಕ್ಸ್ ಮಾಡಿಕೊಂಡು ನಾವಿವಾಗ ರಾಗಿದು ಪಡ್ಡು ಹಾಕೋಣ. ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹುರಿಯಕ್ಕೆ ಹಾಕಿದ್ದೀವಿ, ಸ್ವಲ್ಪ ಹಸಿದು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇವಾಗ ನಾನು ಪಡ್ಡು ಹಾಕೋದು ತೋರಿಸ್ತೀನಿ. ನೋಡಿ, ಇವಾಗ ಪಡ್ಡು ಅಂದರೆ ಪಡ್ಡು ಮನೇಲಿ ಹಾಕಬಾರ್ದು. ಈ ಥರ ಒಂದು ಬಾಣಲಿ ಇಟ್ಕೊಂಡ್ಬಿಟ್ಟು ಮಧ್ಯದಾಗ ಈ ಥರ ನಾವು ಹಾಕ್ಕೊಂಡು ಈ ಥರ ಮಾಡೋದ್ರಿಂದ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಇದು ಒಂಥರ ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಇದನ್ನು ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಒಂದು ನಿಮಿಷ ಇದನ್ನು ಹೀಗೆ ತಟ್ಟೆ ಮುಚ್ಚಬೇಕು. ಇವಾಗ ರೆಡಿಯಾಗಿದೆ. ಈ ಥರ ತಿರುಗಿದ್ರೆ ಎಷ್ಟು ಸುಲಭನಾಗ ಬರುತ್ತೆ ನೋಡಿ ನೀವು. ಸೂಪರಾಗಿರುತ್ತೆ. ಈ ಥರ ಒಂದು ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ನೋಡಿ, ಇದು ಪಡ್ಡು. ನಮ್ಮ ಕಡೆ ದಪಾಟಿ ಅಂತೀವಿ, ಈ ಕಡೆ ಏನೋ ತೆಳ್ಳಗಿರೋದು ಪಡ್ಡು ಅಂತಾರೆ. ಪಡ್ಡು ಮನೆಯಲ್ಲೆಲ್ಲ ಇದು ಒಂದು ಪಾನಲ್ಲಿ ಹಾಕಿ ನಾನು ತೋರಿಸಿರೋದು. ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಜೊತೆ, ಚಟ್ನಿ ಜೊತೆಗೆ ತಿಂದರೆ ತುಂಬ ಟೇಸ್ಟ್ ಇರುತ್ತೆ. ನೋಡಿ, ಇದು ಹೇಗಿದೆ ಅಂತ ನಾನೇ ನಿಮಗೆ ಬಿಸಿ ಬಿಸಿ ಇರುವಾಗೆ ತಿಂದ್ರಂತೂ ಸೂಪರಾಗಿರುತ್ತೆ. ಇದು ಸಖತ್ತಾಗಿರುತ್ತೆ. ನೋಡಿ, ಈ ಥರ ಎಲ್ಲ ಹಾಕ್ಬಿಟ್ಟು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ನಾವು ಒಂದು ಒಗ್ಗರಣೆ ಹಾಕಿ ಮಾಡಿರ್ತೀವಲ್ವ, ಸಖತ್ ಟೇಸ್ಟ್ ಇರುತ್ತೆ. ಈ ಥರ ಒಂದು ಮಾಡ್ಕೊಂಡು ತಿನ್ನಿ. ಪಡ್ಡು ತಿಂದು ತಿಂದು ಬೇಜಾರಾದರೆ ಈ ಥರ ದಪಾಟಿ ಅಂತೀವಿ ನಾವು. ದಪಾಟಿ ಮಾಡ್ಕೊಂಡು ರಾಗಿ ದಪಾಟಿ ಅಂತೀವಿ, ಅದನ್ನೇ ಮಾಡ್ಕೊಂಡು ತಿನ್ನಿ. ಈ ಕಡೆಯವರು ಪಡ್ಡು ಅಂತಾರೆ. ಅದಕ್ಕೆ ನಾನು ಈ ರಾಗಿ ದಪಾಟಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.